ತಯಾರಾಗಿ ಬಂದ ನಿನ್ನ ನೋಡಕ, ನನ್ನ ಜೋಡಿ ನಿಲ್ಲ ಬೇಡ ಜಗಳಕ, ನನ್ನ ಜೋಡಿ ನಿಲ್ಲ ಬೇಡ ಜಗಳಕ, ನೀ ನನ್ನ ಮುಂದ ಮಾಡಬೇಡ ನಾಟಕ.
ಹೆಚ್ಚ ಮಾಡಿ ಬಂದಿಯನ ಹಾಡಕ, ಇಂದ ತಯಾರಾಗಿ ಬಂದಿನ ನೋಡಕ. ಹೆಚ್ಚ ಮಾಡಿ ಬಂದಿಯನ ಹಾಡಕ, ಇಂದ ತಯಾರಾಗಿ ಬಂದ ನನ್ನ ನೋಡುದಕ.
ಏ ಹೆಚ್ಚ ಮಾಡಿ ಬಂದಿ ಹೆಣ್ಣ ಹಾಡಕ, ಎಂದ ತಯಾರಾಗಿ ಬಂದ ನಿನ್ನ ನೋಡಕ, ನನ್ನ ಜೋಡಿ ನಿಲ್ಲ ಬೇಡ ಜಗಳಕ, ನನ್ನ ಜೋಡಿ ನಿಲ್ಲ ಬೇಡ ಜಗಳಕ, ನೀ ನನ್ನ ಮುಂದ ಮಾಡಬೇಡ ನಾಟಕ.
ಏ ಹೆಚ್ಚ ಮಾಡಿ ಬಂದಿಯನ ಹಾಡಕ, ಇಂದ ತಯಾರಾಗಿ ಬಂದ ನನ್ನ ನೋಡುದಕ. ಹೆಚ್ಚ ಮಾಡಿ ಬಂದಿಯನ ಹಾಡಕ, ಇಂದ ತಯಾರಾಗಿ ಬಂದ ನನ್ನ ನೋಡುದಕ.
ಬ್ರಹ್ಮದೇವರ ಸುದ್ದಿ ಕೇಳ ಹೇಳ ದೈವಕ್ಕ, ಜೀವರಾಶಿ ಹುಟ್ಟಕ್ಕೆಲ್ಲ ನಾನೇ ನಾಯಕ.
ಬ್ರಹ್ಮದೇವರ ಸುದ್ದಿ ಕೇಳ ದೈವಕ್ಕ, ಜೀವರಾಶಿ ಹುಟ್ಟುಕೆಲ್ಲ ನಾನೇ ನಾಯಕ.
ಏ ಬ್ರಹ್ಮದೇವರ ಸುದ್ದಿ ಕೇಳ ಹೇಳ ದೈವಕ್ಕ, ಜೀವರಾಶಿ ಹುಟ್ಟಕ್ಕೆಲ್ಲ ನಾನೇ ನಾಯಕ.
ಬ್ರಹ್ಮದೇವರ ಸುದ್ದಿ ಕೇಳ ದೈವಕ್ಕ, ಜೀವರಾಶಿ ಹುಟ್ಟುಕೆಲ್ಲ ನಾನೇ ನಾಯಕ.
ಏ ಪ್ರಾಣಿ ಪಕ್ಷಿ ಜಗವೆಲ್ಲ ಹುಚ್ಚನ ಚೊಕ, ಸುಳ್ಳು ಅಂದ್ರ ತೋರಿಸ್ತೇನೆ ನನ್ನ ಬೊಕ್ಕ, ಏ ನನ್ನ ಬೊಕ್ಕ, ಏ ನನ್ನ ಬೊಕ್ಕ. ಏ ಹೆಚ್ಚು ಮಾಡಿ ಹೆಚ್ಚು ಮಾಡಿ ಬಂದಿ ಹಾಡಕ, ಎಂದ ತಯಾರಾಗಿ ಬಂದ ನಿನ್ನ ನೋಡಕ. ಹೆಚ್ಚ ಮಾಡಿ ಬಂದಿ ಹಾಡಕ, ಎಂದ ತಯಾರಾಗಿ ಬಂದ ನಿನ್ನ ನೋಡಕ.
ಏ ಹೆಚ್ಚ ಮಾಡಿ ಬಂದೆ ಹಣ ಹಾಡಕ, ಇಂದ ತಯಾರಾಗಿ ಬಂದ ನಿನ್ನ ನೋಡಕ. ಹೆಚ್ಚ ಮಾಡಿ ಬಂದೆ ಹಣ ಹಾಡಕ, ಇಂದ ತಯಾರಾಗಿ ಬಂದ ನಿನ್ನ ನೋಡಕ.
ಯಾವ ಸುದ್ದಿ ಕೇಳ ಬ್ರಹ್ಮನಿಂದ ಹುಟ್ಟಕ, ಯಾವ ಯಾವ ಸುದ್ದಿ ಕೇಳ ಹೇಳ್ತೀನಿ ಸದ್ಯಕ್ಕ.
ಯಾವ ಯಾವ ಸೃಷ್ಟಿ ಕೇಳ ಹುಟ್ಟಿ ಬರೋದಕ್ಕ, ಯಾವ ಯಾವ ಸೃಷ್ಟಿ ಕೇಳ ಹೇಳೋ ದೈವಕ್ಕ.
ಯಾವಮ್ಮ ಸುದ್ದಿ ಬ್ರಹ್ಮನಿಂದ ಹುಟ್ಟಿ ಬರೋದಕ್ಕ, ಯಾವ ಯಾವ ಸುದ್ದಿ ಕೇಳ ಹೇಳ್ತೀನಿ ಸದ್ಯಕ್ಕ.
ಒಂಬತ್ತು ಸೃಷ್ಟಿ ಬ್ರಹ್ಮನಿಂದ ಹುಟ್ಟಿ ಬರುವುದಕ್ಕ, ಯಾವ ಯಾವ ಸೃಷ್ಟಿ ಕೇಳ ಹೇಳೋ ದೈವಕ್ಕ.
ಏ ಸುದ್ದಿ ಒಳಗ ಏನಾತ ನನ್ನ ಕೇಳಕ, ಸಂಶಯ ಮಾಡ್ಕೋ ಬ್ಯಾಡ ಗೆದ್ದೆ ನಿನ್ನ ಮಾನಕ್ಕ, ಏ ನಿನ್ನ ಮಾನಕ್ಕ, ಏ ನಿನ್ನ ಮಾನಕ್ಕ. ಏ ಹೆಚ್ಚು ಮಾಡಿ ಏ ಹೆಚ್ಚು ಮಾಡಿ ಬಂದೆ ಏನ ಹಾಡಕ, ಎಂದ ತಯಾರಾಗಿ ಬಂದ ನಿನ್ನ ನೋಡಕ. ಹೆಚ್ಚು ಮಾಡಿ ಬಂದೆ ಬಂದಿ ಹಾಡಕ, ಎಂದ ತಯಾರಾಗಿ ಬಂದನ ಹುಡುಗಿನ ನೋಡಕ.
ಹೆಚ್ಚ ಮಾಡಿ ಬಂದಿ ಹಣ ಹಾಡಕ, ಇಂದ ತಯಾರಾಗಿ ಬಂದ ನನ್ನ ನೋಡಕ. ಹೆಚ್ಚ ಮಾಡಿ ಬಂದಿ ಹಣ ಹಾಡಕ, ಇಂದ ತಯಾರಾಗಿ ಬಂದ ನನ್ನ ನೋಡುದಕ.
ಏ ಒಮ್ಮ ಸುಟ್ಟಿ ಬ್ರಹ್ಮನಿಂದ ಹುಟ್ಟಿ ಬರುವುದಕ್ಕ, ಯಾವ ಯಾವ ಸೃಷ್ಟಿ ಕೇಳ ಹೇಳ್ತೀನಿ ಸದ್ಯಕ್ಕ.
ಒಂದು ಯಾ ಒಂಬತ್ತು ಸೃಷ್ಟಿ ಬ್ರಹ್ಮನಿಂದ ಹುಟ್ಟಿ ಬರುವುದಕ್ಕ, ಯಾವ ಯಾವ ಸೃಷ್ಟಿ ಕೇಳ ಹೇಳ ದೈವಕ್ಕ.
ಏ ಒಮ್ಮ ಸುಟ್ಟಿ ಬ್ರಹ್ಮನಿಂದ ಹುಟ್ಟಿ ಬರುವುದಕ್ಕ, ಯಾವ ಯಾವ ಸೃಷ್ಟಿ ಕೇಳ ಹೇಳ್ತೀನಿ ಸದ್ಯಕ್ಕ.
ಒಂಬತ್ತು ಸೃಷ್ಟಿ ಬ್ರಹ್ಮನಿಂದ ಹುಟ್ಟಿ ಬರುವುದಕ್ಕ, ಯಾವ ಯಾವ ಸೃಷ್ಟಿ ಕೇಳ ಹೇಳ ದೈವಕ್ಕ.
ಏ ಸೃಷ್ಟಿವಾಗ ಏನಾತ ನನ್ನ ಕೇಳಕ್ಕ, ಸಂಶಯ ಮಾಡ ಬೇಡ ಗೆದ್ದಿ ಕೊಡ್ತೀನಿ ಲೆಕ್ಕ. ಏ ಕೊಡ್ತೀನಿ ಲೆಕ್ಕ,
ಕೊಡ್ತೀನಿ ಲೆಕ್ಕ.
ಏನ್ ಮಾಡ್ತೀರಿ?
ಕೊಡ್ತೀನಲ್ಲ ಪುರಾಣ ಪುರಾಣ.
ಏನದು?
ಹೆಣ್ಣ ಹೆಚ್ಚ ಮಾಡಿ ಬನ್ನಿ ಹೆಣ್ಣ ಹಾಡಕ, ಎಂದ ತಯಾರಾಗಿ ಬಂದನ ಹುಡುಗಿನ ನೋಡಕ. ಹೆಚ್ಚ ಮಾಡಿ ಬನ್ನಿ ಹೆಣ್ಣ ಹಾಡಕ, ಎಂದ ತಯಾರಾಗಿ ನೋಡಿನ ಗೆದ್ದಿನ ನೋಡಕ.
ಹೆಚ್ಚ ಮಾಡಿ ಬಂದಿ ಹಣ ಹಾಡಕ, ಇದು ತಯಾರಾಗಿ ಬಂದ ನೋಡಕ. ಹೆಚ್ಚ ಮಾಡಿ ಬಂದಿ ಹಣ ಹಾಡಕ, ಇಂದ ತಯಾರಾಗಿ ಬಂದ ನೋಡುದಕ.
ಏ ಬ್ರಹ್ಮ ಮಾಡಿ ಸೃಷ್ಟಿ ಎಲ್ಲ ಐತಿ ನೋಡಕ, ನಿನ್ನ ಸೃಷ್ಟಿಯಲ್ಲಿ ಎತ್ತಿ ತೋರಿಸಲಕ್ಕ.
ಬ್ರಹ್ಮ ಮಾಡಿ ಸೃಷ್ಟಿಯಲ್ಲಿ ಐತೆ ನೋಡಕ, ನಿನ್ನ ಸೃಷ್ಟಿಯಲ್ಲಿ ಐತಿ ತೋರಿಸಲೇಕ.
ಏ ಬ್ರಹ್ಮ ಮಾಡಿ ಸೃಷ್ಟಿ ಎಲ್ಲ ಐತಿ ನೋಡಕ, ನಿನ್ನ ಸೃಷ್ಟಿಯಲ್ಲಿ ಎತ್ತಿ ಹೇಳ ಸದ್ಯಕ್ಕ.
ಬ್ರಹ್ಮ ಮಾಡಿ ಸೃಷ್ಟಿ ಕೇಳ ಎಲ್ಲಿ ನೋಡಕ, ನಿನ್ನ ಸೃಷ್ಟಿಯಲ್ಲಿ ಐತಿ ತೋರಿಸಲೇಕ.
ಏ ಹಾದಿ ಬಿಟ್ಟ ವಾದ ಹಾಕೋದು ಯಾಕ, ವಾದ ಹಾಕಿ ಒದ್ದಾಡಿ ಮುರ್ಕೊಂಡಿ ಸನ್ಕ, ಹುಡುಗಿ ಮುರ್ಕೊಂಡಿ ಸನ್ಕ, ಗೆಳತಿ ಮುರ್ಕೊಂಡಿ ಸನ್ಕ.
ಮುಕ್ಕೊಂಡಿ ಸಂಕ
ಏ ಹೆಚ್ಚು ಮಾಡಿ ಬಂದಿ ಹೆಣ್ಣ ಹಾಡಕ, ಎಂದ ತಿನ್ನಿಯಾಗಿ ಬಂದನ ನಿನ್ನ ನೋಡಕ. ಹೆಚ್ಚ ಮಾಡಿ ಬಂದಿ ಹೆಣ್ಣ ಹಾಡಕ, ಎಂದ ತಯಾರಾಗಿ ಬಂದನ ನಿನ್ನ ನೋಡಕ.
ಹೆಚ್ಚ ಮಾಡಿ ಬಂದಿ ಹಣ ಹಾಡಕ, ಇಂದ ತಯಾರಾಗಿ ಬಂದ ನನ್ನ ನೋಡುದಕ. ಹೆಚ್ಚ ಮಾಡಿ ಬಂದಿ ಹಣ ಹಾಡಕ, ಇಂದ ತಯಾರಾಗಿ ಬಂದ ನನ್ನ ನೋಡುದಕ.
ಅದಕ್ಕ
ಏನಾತ್ರಿಪ್ಪ?
ಕಲಾ ಪ್ರೇಮ ಬಂದರಲ್ಲಿ ಸವಿನಯದ ಪ್ರಾರ್ಥನೆ ಹೇಳುತ್ತಾ ಬಿರೋಣ, ಹೌದಿಲ್ಲ?
ಹೌದು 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 ಹೌದ್ರ ಮಾಸ್ತರು. ಹೌದು ಹೌದಲ್ಲ.
ಅದಕ್ಕ ಮಹಾತ್ಮರಂತವ್ರು ಜ್ಞಾನಿಗಳಂತವ್ರು ಮಾತಿನೊಳಗ ಮಾತೊಂದು ಬಾಚಂದ್ ಹೇಳ್ತಾರ ಬಿರೋಣ.
ಹೌದು ಹೌದು. ಏನು ಹೇಳ್ತಾರು? ಹೌದೌದು, ಮಾತಿನೊಳಗ ಮಾತನ್ನು ಬಹಳ ಚಂದ ಹೇಳ್ತಾರಪ್ಪ.
ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು.
ಹೌದು ಹೌದು ಹೌದಲ್ಲ.
ಹೌದಿಲ್ಲ? ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭು ಆಗು, ಜಗಕ್ಕೆಲ್ಲ ಚೋಡಾಮಣಿ ಆಗು, ಜ್ಯೋತಿ ಆಗು, ಜಗಕ್ಕೆಲ್ಲ ಜ್ಯೋತಿ ಆಗು, ಜಗಕ್ಕೆಲ್ಲ ಮಾತನ್ನ ಹೇಳ್ತಾರ, ಹೌದಿಲ್ಲ?
ಹೌದು ಹೌದು. ಹೇಳ್ತಾರೆ ಹೇಳ್ತಾರು. ಹೌದು ಹೌದು.
ಅದಕ್ಕ
ಏನಾತು?
ಸರ್ಜೋಡಿ ಕಲಾವಂತರು ಬಾಳ ಚಂದ ಮಾತಾಡಿ.
ಸರ್ಜೋಡಿ ಹುಡುಗಿಯರು ಬಹಳ ಚಂದ ಮಾತಾಡಿ, ಬಹಳ ಚಂದ ಹಾಡಿಕೆ ಮಾಡಿ, ಬಹಳ ಚಂದ ಜಿಗದಾಡಿ, ಬಹಳ ಚಂದ ಕುಣ್ದಾಡಿ ಕಪ್ಪಣ ಹೋಗಿ ಕೂತಾರ ಜೀಪ್ನ್ಯಾಗ. ಈಗ ನಾ ಹೇರ್ಕೊಂಡು ಹೋಗ್ಬೇಕನ್ನತೀನಿ ಜಾಗನೂರಿಗೆ.
ಯಾಕ ಬೆಳಗಿನ ತನ ಟೈಮ್ ಐತ್ಲೆ ನಿನಗ.
ಈಗ ವಿಜ್ಞ ಏನಾತು?
ಅದಕ್ಕ ಸರ್ಜೋಡಿ ಕಲಾವಂತರು ಬಾಳ ಚಂದ ಮಾತಾಡಿ ಹೋಗ್ಯಾರ, ಹೌದಿಲ್ಲ?
ಹೋಗ್ಯಾರ ಹೋಗ್ಯಾರು. ಹೌದು ಹೌದು.
ಯಾಕಪ್ಪ ಅಂತಂದ್ರ ಹಿಂದ ಮಾತಾಡೋರ್ಗೆ ಹಿಂದ ಇರ್ತೈತಿ, ಹೌದಿಲ್ಲ?
ಯಾಕ? ಹೌದು ಹೌದು ಹೌದ್ಲಾ.
ಈಗ ಡಗ್ಗ ಬರ್ಸದವ್ರಿಗೆ ಡಗ್ಗಾಕಿರ್ತೈತಿ, ದಿಮ್ ಬರ್ಸದವ್ರಿಗೆ
ಹಾ ಹಾ ತಗೊಂಡ್ ರಾಮಣ್ಣಗೆ ಪೇಲು ಅವ್ರಿಗೆ ಅವ್ರಿಗೆ ಕುಸ್ತಿ ಅದ.
ಹೌದಿಲ್ಲ?
ಹಾ ನೋಡಿ ಹೆಂಗ ಹೆಂಗ ಮೇಲ ಕಪ್.
ಯಾಕಪ್ಪ ಅಂತಂದ್ರ ಆಚ ಕಡೆ ಸರ್ಜೋಡಿ ಕಲಾವಂತರು ದಿಮ್ಮ ಅವರು ಬರ್ಸತ್ತಾರು, ಸಂಭಾಷಣೆ ಅವರ, ಗಾಯಕನು ಅವರ, ಹೌದಿಲ್ಲ?
ಏ ಬಾರಿದಾರ ಅವರು. ಹೌದು ಹೌದ್ಲಾ.
ಅಂದ್ರ ಒಟ್ಟ ಹುಡುಗಿಯರ ಆಚ ಕಡೆ ಗಚ್ಚಿದಾರ ಅನ್ಕೊಂಡಿ ಚಂದರು ಹಾಡಕಂದಿ.
ಏ ಭಾಳ ಚಂದಾರ ಹಾಡಾಕವ. ಹಾ ಏನಾಯ್ತು?
ಅದಕ್ಕ ಇವತ್ತಿದ್ರ ಹೆಂಗಪ್ಪ ಅಂತಂದ್ರ ಸರ್ಜೋಡಿ ಕಲಾವಂತರು ನನಗೆ ನನಗೊಂದು ವಿಷಯ ನೆನಪಿ ಬರ್ತದ.
ಹೆಂಗ? ಏನೋ ಸರ್ಜೋಡಿ ಹುಡುಗಿಯರ್ ನೋಡತ್ತೆ ನಿನಗೊಂದು ದಾಟಿ ನೆನಪಾಗ ಬರ ಆಯ್ತು. ಏನು ಮಾತು ಮಾತು ಬರತಾವು?
ಅಯ್ಯೋ ದಾಟಿ ಅಲ್ಲಪ್ಪ ವಿಷಯ ಬರತ್ತಾವು.
ಏ ಮಾತಾಡಕೊಂಬರ ಏನೋ ಹೊಳಿ.
ಹೆಂಗಪ್ಪ ಅಂತಂದ್ರ ಹೂ ಅದಕ್ಕ ಮಹಾತ್ಮರು ಹೇಳ್ಯಾರು, ಊರ ಕೆಟ್ಟಿತ್ತ ಉಡಾರಿಂದ, ಕೇರಿ ಕೆಟ್ಟಿತ್ತ ಹೊಲಕಟ್ಟರಿಂದ, ವನ ಕೆಟ್ಟಿತ್ತ ಮಂಗ್ಯ ಮನ್ಯಾನಿಂದ, ಮನಿ ಕೆಟ್ಟಿತ್ತ ಇಂತ ಹಲಕಟ್ಟ ಹೆಂಗಸರನಿಂದ ಅಂತ ಮಾತು ಹೇಳ್ಯಾರು, ಹೌದಿಲ್ಲ?
ಹೌದು ಹೌದು. ಹೆಂಗ? ಏನಂತ ಹೇಳ್ಯಾರು? ಹೌದು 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 ಯಬ್ಬ. ಏ ಯಾವಾಗ ತಂಗಿ ಯಾವಾಗಳು ಕಲ್ತೊಂದೇ ತೆಲಿಗೆ ಹೇರ್ಯಾರ ನೋಡಿ ನಿಂಗೆ, ಅವ್ರಿಗೆ ಅಟ್ಟ ಅನ್ನ.
ಅದಕ್ಕ ಏನ ಅಯ್ಯಪ್ಪ ನಾ ಈಚೆ ಕಡೆ ನಾತನ ಯವ್ವ, ನೀವು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ, ಹೌದಿಲ್ಲ?
ಹಾ ಮತ್ತೆ ಹೌದು ಹೌದು ಹೌದ್ಲ.
ಯಾಕಂದ್ರ ನನ್ನ ತಾಯಿ ಬಳ ಬಾಳ ಚಂದ ಕುಡಿತಿ ಇವತ್ ದಿನ, ಹೌದಿಲ್ಲ?
ಹೌದು ಹೌದ್ಲ. ಹೌದು ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಇವತ್ತಿನ ಸರ್ಜೋಡಿ ಕಲಾವಂತರು ಈ ವಿಷಯಕ್ಕೆ ಹೆಂಗ ಬರತ್ತಾರಪ್ಪ ಅಂತಂದ್ರ ಹಾಡುದತ್ತು ಜಾನಪದ ಒಬ್ಬರ ಹಾಡ್ರಿ, ಹೌದಿಲ್ಲ?
ಏನಾತು? ಯಾಕ ಹೆಂಗ ಬರತ್ತಾರು? ಹಾ ಹಾ ಹೌದು ಹೌದು.
ಹಾಡಕ ಬರ್ಲಿಕ್ಕೆ ಈಚ ಕಡೆ ನನ್ನ ನಿನ್ನ ಕಡೆ ಹೆಂಗ ಚುಟ್ಕ ಮಾಮ ಅನ್ಲಿ ಅವ್ರು ನಿನಗ.
ಇವಾಗ ನನಗೆ ಬೇಡ, ಇವಾಗ ಅಂದ್ರೆ ಭಾಳ ಚಂದ ಬ್ಯಾಡ ನಂಗೆ.
ಅಕ್ಕ ನಿನಗ ನಿನಗ ಬೇಡ ಯಾಕ ಅಂತ ಹುಡುಗಿಯರ ಟ್ಯೂಷನ್ ಮಾಡಿದೇನ
ಹಾ ಹಾ ಟೂಸ್ಗೋ ನಾ ಒಟ್ಟ ಹುಡುಗಿಯರ ಅಂದ್ರೆ ವಾಲ್ಯವ ನಂಗೆ.
ಮತ್ ಮಾಡ್ಕೊಂಬಂದಿಲ್ಲ.
ಜೀವ ಹೇಸೈತೆ ನನಗೆ ಇವು ಅಂದ್ರ.
ಅದಕ್ಕ ಇರ್ಲಿ, ಯಾಕಪ್ಪ ಅಂತಂದ್ರ ಕಾಮಿಡಿ ಅಟ್ರಾಗ ಇರ್ಲಿ, ಹೌದಿಲ್ಲ?
ಏನಾತು? ಹಾ ಯಾಕ ಏನ್ ಅಟ್ಟ ಮಾಡ್ತಾರ ನೋಡ, ನಾನು ಭಾಳ ಮಾತಾಡತ್ತೀನಿ ಈಗ.
ಅದಕ್ಕ ಯಾಕಪ್ಪ ಅಂತಂದ್ರ ಸರ್ಜೋಡಿ ಕೆಲವಂತರು ಬಾಳ ಚಂದ ಜನಪದ ಅಣ್ಣ ಹಾಡುಗ್ಯಾರ, ಅವ್ರಿಲ್ಲ?
ಏನಾತು? ಯಾಕ್ರಿಪ್ಪ? ಏ ಭಾಳ ಚಂದ ಹಾಡ್ರ ಅವ್ರ. ಹೌದು ಹೌದು.
ಅದಕ್ಕ ಇವತ್ತದನ್ನ ಹೆಂಗಪ್ಪ ಅಂತಂದ್ರ ಒಂದು ಹರದೇಶಿ ಒಂದು ನಾಗೇಶಿ ಅಂದ್ರ ಒಂದು ತಂದೆನ ಹೆಚ್ಚ,
ಏನಾತು? ಹಾ ಹೌದು, ತಾಯಿನ ಹೆಚ್ಚ,
ಒಂದು ಪರಮಾತ್ಮನ ಹೆಚ್ಚ, ಶಿವನ ಹೆಚ್ಚ ಅಂತೇಳಿ ನಾ ಹೆಚ್ಚ ಮಾಡಕ್ ಬಂದನು,
ನಮ್ಮ ಅಪ್ಪನ ಹೆಚ್ಚು ಮಾಡಕ್ ನಾವು ಬಂದು
ನಮ್ಮ ಅಪ್ಪನ ಹೆಚ್ಚ ಮಾಡಕ ನಾ ಬಂದನು.
ಅವರು ಬಂದಾರಲ್ಲ.
ಹೆಚ್ಚ ಕಡೆ ಸರ್ಜೋಡಿ ಕೆಲವಂತ್ರ ಏನ್ ಹೆಚ್ಚ ಮಾಡಕ್ ಬಂದಾರು?
ಮಮ್ಮಿನ ಅವ್ರ ಅವನ ಐನಾ.
ಮತ್ತ ಮತ್ತ ನಿನ್ನ ಭಾಷೆ ಇದನ.
ಹಾ ಹಿಂಗ ನಮ್ಮ ಬಿರ್ಸ್ ಬರ್ತಾವಳ.
ಅದಕ್ಕ ಯಾಕಪ್ಪ ಅಂತಂದ್ರ ಜಗತ್ತಿನೊಳಗ ನಮ್ಮಪ್ಪ ಜನಪದ ಹಾಡ್ಯಾನು,
ಏನಾತು? ಯಾಕ್ರಿಪ್ಪ? ಹಾ ಹಾ ನಮ್ಮಪ್ಪ ಜನಪದ ಹಾಡ್ಯಾನು.
ಹೌದಿಲ್ಲ?
ಹೌದ್ ಹೌದಾ
ಪುರಾಣದಾಗೂ ಬರ್ದಾರು, ನಿಮ್ಮವ್ ಜಾನಪದ ಪುರಾಣದಾಗ ಹಾಡ್ಯಾಳೇನ?
ಹೌದು. ಯಾಕೆ ಹಾಡ್ತಾಳ ಈಗ ಇವ್ರವು?
ಹ
ನಾನು ಲೈಸೆನ್ಸ್ ತಗೊಳ್ಳು ಹೊರಗೆ ಹೋಗಕ್ಕೆ ಇದನ್ನಿಲ್ಲದಕ್ಕೆ.
ಅದಕ್ಕ ಇನ್ನೊಂದು ಮಾತು ಹೇಳ್ತಾರ ಕಲಾವಂತರು, ಏನಪ್ಪಾ ಅಂತಂದ್ರ ಹೇ ಇವ್ರು ಎಲ್ಲೋ ತಿರ್ಗ್ಯಾಡಿ ಬಂದ್ರು ಸಂಜೆಗ್ ಬಂದ್ರ ಏನಕ್ಕಾರು ಪಿಂಜರತ್ ಮನ್ಯಾಗ.
ಏನಾಯ್ತು? ಏನಂತ ಹೇಳ್ತಾರು? ಏನ? ಹೋ ಚಂಚನಕ ಬಕ್ಕದಲ್ಲಿ ಬರ್ಲತ್ತ ಚಂಚಕ್ ಬಂದ ಆಕಿ ಕೈಯಾಗ ಪಿಂಜಾರತ್ತ. ಏಯ್ ತಗೋ ಮೂಲ್ಯನ ಸರಬಡಿಗಿ.
ಯಾಕ ಪಿಂಜರಾಗಕ್ಕೆ ನನಗೆ ನೀನು ನೀ ತಂದಿ? ನಾನು ನಾ ತಂದ ಹೆಣ್ಣ ನೀ.
ಅಲ್ಲ ಅಲ್ಲ, ನಾ ತಂದದಿ.
ಹೌದಿಲ್ಲ?
ನಾ ಕುಂಡ್ರಂದ್ರ ಕುಂಡದು, ಹೇಳಂದ್ರ ಹೇಳುದು, ಹೋಗಂದ್ರ ಹೋಗುದು, ಬಾ ಅಂದ್ರ ಬರುದು. ಇರ್ಲಿಕ್ಕ ತಗೋತ್ರ ಮೂಲ್ಯನ ಸರಬಡಿಗಿ ಬಿದರ್ ಬೆತ್ತ.
ಏನ್ ತಗೋತಿ?
ಹೌದು ಹೌದು, ಹೇಳತು
ಅದಕ್ಕ ಇವತ್ತು ಸರ್ಜರಿ ಕಲ ಅಂದ್ರೆ ಹೇಳ್ತಾರು, ನೀ ಎಲ್ಲ ಹಾಡ್ಯಾಡಿ ಬಾ ಸಂಜೆಗ್ ಬಂದ
ಏನತ್ತ? ಹಾ ಪಿಂಜಾರತ್.
ಪಿಂಜಾರತ್ತ.
ಏ
ನಿಮ್ಮತ್ತರು ನನಗ್ ದಿನ ಒಂದೊಂದು ಬೇಟಕ್ಕಾರು.
ಎಂತ ಹುಡುಗಿಯರು ಹೇಳ ನಿಮ್ಮಣ ಬೆಂಗಿರಿ ಪಾವು ಒಂದಿತ್ತ
ಹಾ, ಯಾಕಂದ್ರ ನಾಳಿ ಬೇಟಕ್ಕಾರು, ನಾಡ್ದು ಬೇಟಕ್ಕಾರು.
ಹಿಂಗ್ ದೂಸ ನಾವು ಬಿಡಿವು.
ಹೌದಿಲ್ಲ?
ಹೌದು ಹೌದು.
ಅದಕ್ಕ ಭಾಳ ಮಾತಾಡಕ್ ಹೋಗ್ಬೇಡ್ರಿ.
ಯಪ್ಪ ನಿನಗೊಂದು ಸಜನ್ ಸಾಕೈತಿ ಹುಡುಗಿಯರ ಅಂತ ಬಗದಿ ದೂಸ ಒಂದು ಭೇಟಿ ಆಗತ್ತಾವು.
ಹಾ, ಅದಕ್ಕ ತಿಳ್ಕೊಂಡು ಮಾತಾಡ್ರಿ.
ನೀನು ಜಾಡ್ ತೆಗಿಯಪ್ಪ. ಏನಾಯ್ತು? ಹೌದು ಹೌದು.
ಹೌದಿಲ್ಲ?
ಹಾ
ಮತ್ತೆ ನನ್ನ ಜಾನಪದ ಹೆಚ್ಚ ಹಾಡುದಿಲ್ಲಪ್ಪ.
ಹಾ ಬಿಲ್ಲಪ್ಪ.
ಯಾಕೆ ಕೇಳು?
ಯಾಕ?
ಅವ್ರಂಗ ಊಟ ಎಲ್ಲ ಉಪ್ಪಿನಕಾಯಿ ಮಾಡಂಗಿಲ್ಲ.
ಹೌದಾ?
ಹೌದಿಲ್ಲ?
ಹೌದು ಹೌದು.
ಊಟದಾಗ ಏನೇ ಇದ್ರು ಅನ್ನ ಸಾರದಾಗ ಒಂದು ಉಪ್ಪಿನಕಾಯಿ ಅಂತ ಒಟ್ಟ ನೆಕ್ಕಿ ನೋಡ್ನಿ.
ಒಟ್ಟು ಸಿನಾಕ್ ಸಿಂಗ್ ಹಿಡ್ದು ಹಿಂಗ್ ನೈಕ್ರ. ಹೌದು ಹೌದು.
ಅದು ಸನ್ಯಾಕ್ಸ್ ಏನದ
ಅವ್ರ ನೆಕ್ಕದ ಅವ್ರ ಹುಡುಗ ಹಂಗ ಮುಟ್ಟಿಗೆ ರೊಟ್ಟಿ ಅಲ್ಲ ಒಪ್ಪ ರೊಟ್ಟಿ ಮಾಡತ್ತೆ ಹಂಗ ಕಡಿಸಿ ಬಿಡ್ತಾರ ಮುಟ್ಟಿಗೆ.
ಅದ್ ವಡಾಪಾವ್ದ ಹಾಕ್ತಾರೋ
ಅದಕ್ಕ ಏನ್ ಹೇಳ ಏನಾಯ್ತು?
ಅದಕ್ಕ ಅಂತಾರು ಹೆಂಗಸರ ಬುದ್ಧಿ ಮೊಣಕಾಲ್ ಕೆಳಗಂತ.
ಏನೋ ಹೆಂಗಸ್ರ ಬುದ್ಧಿ ಇದ್ರ ತಳಗ ಇದ್ರ ಮ್ಯಾಲ ಇಲ್ಲ.
ಹಾ, ಅದಕ್ಕ ಹೊರಗಿನ ಹಿರಿತನ ಮಾಡ್ರ ಹೊಕ್ಕಿನಿ ಲತ್ತಿ ತಿಂದ.
ಹಾ ಹೌದು.
ಹೌದಿಲ್ಲ? ಅದಕ್ಕ ಒಳಗಿಂದ ಏನಿರ್ತತಿ ಒಳಗಿಂದ ಅಟ್ಟ ಮಾಡ್ತವ, ಹೊರಗಿನ ಹಿರ್ತನ ಮಾಡಿದ್ರ ಬಾರ್ಕೊಲ ಬರ್ತೈತಿ ಮೂಲ್ಯಾಂದ.
ತಗೋರ್ಲೆ ಕರಿಯಪ್ಪ ಲತ್ತಿ ಗುಣಿ.
ಅದಕ್ಕ ಜಗತ್ತಿನೊಳಗ ಗಂಡ ಅಂದ್ರ ದೇವ್ರೈತಿ.
ಆಯ್ತು ಐತಿ.
ಹೌದಿಲ್ಲ?
ಹೌದು.
ಮತ್ತ ನೀ ಜಗತ್ತಿನೊಳಗ ಹೆಣ್ಣ ಹೆಚ್ಚು ಮಾಡಕ್ ಬಂದ್ರ ಮತ್ತ ನಾ ಬಿಡು ಮಗ ಅಲ್ಲ.
ಹಾ ಹಾ ಬಿಟ್ರೆ ಜಾಗನೂರ್ ಹುಡುಗ ಅಲ್ಲ.
ಹೌದಿಲ್ಲ?
ಹೌದಾ?
ಅದಕ್ಕೆ ಇರ್ಲಿ ಬೀರೋಣ್ಣ, ಭಾಳ ಮಾತಾಡ್ದ ಅವಶ್ಯಕತೆ ಇಲ್ಲ.
ಹೌದಾ? ಇಲ್ಲ ಇಲ್ಲ.
ಹೌದಿಲ್ಲ?
ಹೌದಾ?
ಅದಕ್ಕ ಜಾನಪದ ಚಲ ಕಲಾವಂತರು ಭಾಳ ಚಂದ ಹಾಡ್ಯಾರ.
ಹಾಡ್ಯಾರಲ್ಲ ಹಾಡ್ಯಾರು.
ಹೌದಿಲ್ಲ?
ಹೌದು.
ಅದಕ್ಕ ನಮ್ಮದು ಹ್ಯಾಂಗ ಕೇಳು ಹಿಡ್ಕೋತಾಳೆ.
ಹೆಂಗ್ ಹೇಳು? ಆಯ್ತಪ್ಪ, ತಾಳ ಇಲ್ಲ ಅದಾವ ಕೈಯಾಗ.
ಎಲ್ ಕೈ ಆಗ್ದಾವು ಹ್ಯಾಂಗ ಕೇಳು.
ಹೆಂಗ್ ಹೇಳು?
ಭಟ್ಟಿ ಅಂಗಡಿ ಪಾರು ಇಟ್ಟಿ ದಾರು ಇಟ್ಟಿರ ಕೋಡ ಚೂರು, ಏ ಬ್ರ್ಯಾಂಡಿ ಬೀರು ಇಟ್ಟಿಲ್ಲ ನಾದಾರು, ಅದಾವ್ ನೋಡ ಗುಟ್ಟ ಕಾಷ್ಟಾರು.
ಪಟ್ಟಿ ಅಂಗಡಿ ಪಾರು ಇಟ್ಟಿ ಅಣದಾರು, ಪಟ್ಟಿ ಅಂಗಡಿ ಪಾರು ಇಟ್ಟಿ ಅಣದಾರು, ಇಟ್ಟಿರ ಕೋಡ ಚೋರು. ಈ ಬ್ರ್ಯಾಂಡಿ ಬೀರು ಇಟ್ಟಿಲ್ಲ ನಾದಾರು, ಅದಾವ ನೋಡ ಗುಟ್ಕಾತಾರು.
ನಾವೊಬ್ಬಕ್ಕೆ ಮಾಡಿಲ್ಲವ್ವ, ಹೋಗಿ ಬಂದೈತಿ ಅರದ ಜೀವ.
ರಾಜೀವ
ಮತ್ತ ಇನ್ನೊಬ್ಬ ಯವ್ವ ಏ ಬ್ಯಾಡಪ್ಪ ಶಿವ ಶಿವ,
ಯಾಕ ಯವ್ವ ಶಿವ ಶಿವ
ಹಂಗನ್ನ ಬ್ಯಾಡ ಹಂಗ ಅನ್ನ ಬ್ಯಾಡ ಮಾಡೋ ಮನಸ, ನೋಡಕೋತೀನ ನೋಡಿದಂಗ ಕೂಸ.
ಕುಶ
ಹಂಗನ ಬ್ಯಾಡ ಮಾಡೋ ಮನಸ, ನೋಡಕೋತೀನ ನೋಡಿದಂಗ ಕೂಸ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿ ಅಣದಾರು, ಪಟ್ಟಿ ಅಂಗಡಿ ಪಾರು ಇಟ್ಟಿ ಅಣದಾರು, ಇಟ್ಟಿರ ಕೋಡ ಚೂರು ಈ ಬ್ರ್ಯಾಂಡಿ ಬೀರು ಇಟ್ಟೆಲ್ಲ ನಾದಾರು, ಆದವ ನೋಡ ಗುಟಕ ಸ್ಟಾರು.
ಅದಕ್ಕ
ಇಲ್ಲೇದಾವ ಗುಟ್ಕಾ ಸ್ಟಾರ್.
ಅಯ್ಯಪ್ಪ ಇಲ್ಲಿ ಕೇಳು, ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು ಅಂದ್ರ
ಹಾ ಹೇಳಪ್ಪ, ಏನಿದು? ನನಗೆ ಏನು ತಿಳಿಯೋದಿಲ್ಲ ಅದು.
ಪಟ್ ಯಾಕ ಅದಕ್ಕ ಏನೋ ನಮ್ಮಪ್ಪ ಜಾನಪದ ಹಾಡ್ಯಾನ ಅದನ್ನ, ಹೌದಿಲ್ಲ?
ಏನಾಯ್ತು? ಹಾ ನಮ್ಮ ಅಪ್ಪ. ಹಾ
ನಮ್ಮಪ್ಪ ಜಾನಪದ ಹಾಡ್ಯಾನು, ನಾವು ಅದಕ್ಕ ಜಾನಪದ ಹಾಡ್ಯವು, ಹೌದಿಲ್ಲ?
ಹೌದು ಹೌದು ಹೌದಲ್ಲ.
ನಿಮ್ಮ ಮಮ್ಮಿ ಏನ ಜಾನಪದ ಇದಾಗ ಹಾಡ್ರಿ ಅದನ್ನೇ ನಿಮ್ಮ ಮಮ್ಮಿ ಹಾಡ್ಯಾಳು, ಏನ್ ನಿಮ್ಮ ಅಜ್ಜಿ ಹಾಡ್ಯಾಳು, ಏನ್ ನಿಮ್ಮ ಮಮ್ಮಿ ಹಾಡ್ಯಾಳು, ಹೌದಿಲ್ಲ?
ಏನ್ ನಿಮ್ಮ ಆಯಿ ಹಾಡ್ಯಾಳು, ಏನ್ ನಿಮ್ ಕಾಕು ಹಾಡ್ಯಾಳು? ಹೌದು ಹೌದು, ಬರಬರದ ಮಾತು.
ಅದಕ್ಕ
ಏನಾತು?
ಇನ್ನೊಂದು ಹ್ಯಾಂಗ ಕೇಳು,
ಹೆಂಗ ಹೇಳಪ್ಪ?
ಬಾರ ನನ್ನ ಬಂಗಾರಿ ಹೋಗಬ್ಯಾಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ, ಹೇ ಬಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ.
ಪೂಜಾರಿ ಪ್ರೇಮ ಪೂಜಾರಿ
ಏ ಸಾಲಗ ಬೈತದ ಮಸ್ತಾರ ನಿನ್ನ ಯಾದಿ ಸಿಳೀರ, ಎಡಕ್ಷ ನಿಲ್ಲ ನಿನ್ನ ಹತ್ತಿರ, ಲೇ ಮಗನ ಎಡಕ್ಷ ನಿಲ್ಲ ನಿನ್ನ ಹತ್ತಿರ.
ಎಡಕ್ಷರಿಲ್ಲ ಹತ್ತಿರ ಲೇ ಮಗನ ಎಡಕ್ಷರಿಲ್ಲ ಹತ್ತಿರ.
ಏ ನಾ ಡ್ರೈವರ
ಓ
ಹುಡುಗಿ ನನ್ನ ಲವ್ವರ,
ಏ
ಏ ನಾ ಡ್ರೈವರ ನೀ ನನ್ನ ಲವ್ವರ, ಆಗಬೇಡ ದೂರ ಆಗ್ಯಾಳೋ ದೂರ.
ಆಗ್ಯದೂರ ಆಗ್ಯದೂರ.
ಅಟ್ಟಾಕ್ ದೂರ ಹೋದೆ ಬಾಲ ಇಲ್ಲೇ. ದೂರ ಯಾಕೆ ಹೋತ ನಾನು ಬಿಟ್ಟ?
ನೀ ಜಿಗ್ಯಾತಿಲ್ಲ.
ಅದಕ್ಕೆ ಹೋತಾನ?
ಹಾ ಹುಡುಗಿನೀಗ ಹನ್ಸಾಕ್ ಹೋಗ್ಬೇಡ, ಯಾಕ ನಿನಗ್ ಮತ್ ಶಿಕ್ಷೆ ಕಲ್ಸ್ತಾ ನೋಡಕ್ಕಿ.
ಏ ಜಿಗಿದ್ರು ಹಂಗಾರ ಬಾ ಹೇಳ. ಹೌದು ಹೌದು. ಯಾಕ? ಓಹೋ ಹಿಂಗಂದಿ?
ಹಾ ಅದಕ್ಕ ನನಗೊಂದು ವಿಷಯ ನೆನಪಿ ಬರ್ತದೆ ಬಿರೋಣ.
ಇರ್ಲಿ ಇಲ್ಲ. ಏನಾಯ್ತು? ಹೆಂಗ್ರಿ ಮಾಸ್ತರು?
ಏನಾದ್ರು ಸರ್ಜೋಡಿ ಕಲಾವಂತರು ನೀ ಎಲ್ಲೋ ಹರಿಗ್ಯಾಡ ಬಾ, ರಾತ್ರಿ ಬಂದ್ರ ನನ್ನ ಕೈಯಾಗ ನೀ ಪಿಂಜರ್ ಅಂದ್ರು.
ಹಾ ಏನಂದ್ರು? ಹಾ ಹಾ ಹೌದು ಹೌದಲ್ಲ.
ಅದಕ್ಕ ನಾ ಒಂದ್ ಹೇಳ್ತ ಹೇಳ್ತಾನ ಕಲಾವಂತರಿಗೆ ಒಂದ್ ಮಾತ.
ಏನ್ ಹೇಳ್ಬೇಕತ್ರಿ?
ಏನಪ್ಪಾ ಅಂತಂದ್ರ, ನಾ ರಾತ್ರಿ ಬಾರಕ್ಕೆ ಬಂದ್ರ ನಡಿತೈತಿ, ಮೂರ್ ಗಂಟೆಗೆ ಬಂದ್ರ ನಡಿತೈತಿ,
ಏನು? ನಾ ಯಾವಾಗ ಬೇಕಾದಾಗ ಬಂದ್ರೆ ಬರ್ತೈತಿ.
ಅದ ನೀ ಬಂದ್ರ ನಡಿತೈತಿ, ನಾ ನಡಿತೈತಿ ಅಂದ್ರಿ ದೈವ್ರ ದೈವ ನಡಿತೈತ್ರಿ.
ಓಯ್ ಹೆಂಗ್ ನಡಿತೈತಿ?
ಅದಕ್ಕ ನಾ ರಾತ್ರಿ ನಾ ಹಾಡಿ ನಾ ಎಲ್ಲೋ ಹೋಯ್ ಬಂದ್ರು ನಡಿತೈತಿ,
ಹಾ ಒಟ್ಟ ನನ್ನ ಫ್ರೀ.
ನನಗೆಲ್ಲ ಪ್ರೀನ ಐತಿ.
ಹೌದು ಹೌದು.
ಹೌದಿಲ್ಲ?
ನಮ್ಮ ಅಪ್ಪ ಹೆಂಗ ಬೇಕಾದಾಗ ಎಲ್ಲಿ ಬೇಕಾದಾಗ ಎಲ್ಲಿ ಬಂದ ನಂಗೆ.
ಅದಕ್ಕ ನಾ ಏನೋ ಹತ್ತು ಮಂದಿನ ಆಳ್ವಲ್ಲಿ ಒಂದ್ ಇಪ್ಪತ್ತು ಮಂದಿನ ಆಳ್ವಲ್ಲಿ ನಮ್ಮ ಅಪ್ಪ ಹಂಗ ಹಾಳಿದಾನ.
ಏನಾತು ಬಟ್ಟ ನಾವು.
ಹಂಗ ಪುರಾಣದಾಗ ಬರ್ದೈತಿ.
ಹೌದಾ?
ಹೌದಿಲ್ಲ?
ಹೌದು ಹೌದು.
ಹಂಗೇನ ನಿಮ್ಮ ಏನ್ ಎಲ್ಲಾರು ಹೋದ್ರ ಏನ ಚಂಜಿಗ್ ಬಂದ್ರ ನಿನ್ ಮನಿಯೊಳಗ್ ಕರ್ಕೋತನು, ನೀನು ತಗೋತನವ್ರು ಬರ್ಕೋಲ.
ಬ್ಯಾಡ ತಗೋತಾನಲ್ಲಿ. ಹಾ ತಗೋ ಸಪ್ಪತ್ತಿಗೆ ಅಂದಂಗ ಆಗ್ತದ.
ಅದಕ್ಕ ಗಂಡ ಏನ ಕುಡ್ಕೋ ಇರ್ಲಿ, ಕಂಪನ ಇರ್ಲಿ, ಹಂಗನ ಇರ್ಲಿ,
ಒಟ್ಟ ತಗೊಂಡ್ರೆ ರಾಮಣ್ಣ ಹಂಗ ಇರ್ಲಿ.
ಕುಟ್ಟ ಇರ್ಲಿ, ಕುಂಟ ಇರ್ಲಿ, ಸುಮ್ಮನೆ ಬರ್ಕ ಇರ್ಲಿ ಅಂದ್ರ ಗಂಡ ಅಂದ್ರ ಕಟ್ಕೊಂಡ್ ಬಂದ್ವಿ ಅಂತ, ಗಂಡ ಅಂದ್ರ ದೇವ್ರ ಅಂತ ತಿಳ್ಕೊಂಡ್ ನಡಿಬೇಕ.
ಹೌದು ಹೌದು. ಹೆಂಗ ರಾಮಣ್ಣ ಪೈಲ್ವಾನ್ ಆಗ್ಯಾನ ನೋಡಿ, ಹೆಂಗ ಇರ್ಬೇಕ ನೋಡಪ್ಪ.
ಆ ನೋಡ್ ನಮ್ಮ ಹುಡುಗ ಹೆಂಗೈತಿ. ಹಾ ಇಂತಾನ ನೋಡ್ಕೊಂಡ್ ಹಾದ್ರ ನೀನ್ ಜಲ ಪಾವನ ಆಕತಿ.
ಜರ್ಸಿ ಕವರಿಗೆ. ಹೌದು ಹೌದು ಹೌದಲ್ಲ.
ಹೌದಿಲ್ಲ? ಏ ನನಗೆ ಇಂಥ ಹುಡುಗ ಬ್ಯಾಡ, ನನಗ್ ಫ್ಯಾಷನ್ ಮಾಡೋ ಹುಡುಗ ಬೇಕಂದ್ರ ಏ ನಿನಗ್ ಹೆಂಗಸರ ಅಂತ ಯಾರು ಕರಿತಾರೋ, ನಿನಗ್ ಹೆಂಗಸರ ಸಂಸ್ಕಾರ ಯಾರು ಕರಿತಾರೋ?
ಏಯ್ ಹೆಂಗ ಸಾಲಿದ
ಒಟ್ಟ ಹೆಂಗಸ ಅನ್ನಂಗಿಲ್ಲ ನಿನಗ.
ಪೂರ ಬದಮಾಸ್ ಕಾಂತಿದ.
ಹೌದಿಲ್ಲ?
ಹೌದು ಹೌದು
ಅದಕ್ಕ ಗಂಡಿಗೆ ಹೆಂಗ ಕಿಮ್ಮತ್ ಕೊಡ್ಬೇಕು ಹ್ಯಾಂಗ್ ಕೊಡ್ಬೇಕಾಕತಿ.
ಹೌದು ಹೌದು.
ಹೌದಿಲ್ಲ?
ಮಾಮ ರಿಚಿಕ್ ಬಾರಿ, ಮಾಮ ರಿಚಿಕ್ ಬಾರಿ ಅನ್ಬೇಕ.
ಹಾ ಅದಕ್ಕ ಮುಂದಿನ ಸಂಧಿ ಬಂದ್ ಕಲಾವಂತರು ಹೆಂಗ್ ಮಾತಾಡ್ತಾರ ಆ ರೀತಿ ಹೋಗುನು.
ಹೌದು ಹೌದು. ಏನಾತು? ಹೌದು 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 ಹೌದು.
ಭಾಳ ಜನಪದ ಹಡ್ದ ಅವಶ್ಯಕತೆ ಇಲ್ಲ ಬಿರೋಣ.
ಬೇಡ ಬೇಡ.
ಮುಂದಿನ ಕ ಮುಂದಿನ ಸಂಧಿ ಹೆಂಗ್ ಬರ್ತಾರ ಆ ರೀತಿ ಚಕ್ಕೊಂಡ್ ಹೋಗೋನು.
ಹೌದು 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 ಹೌದು. ಜಕ್ಕೊಂಡ್ ಹೋಗೋದು ಬೇಡ.
ಪದ ಚಾಲಿ ಹ್ಯಾಂಗ ಕೇಳು.
ಹೆಂಗ ಹೇಳಪ್ಪ ಹೇಳು.
ಲಂಗಾದವನ್ಯಂಗ್ ಮಸ್ತ ಕಾಂತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನ್ ಮರಿ ತಿನ್ನ ಕರ್ದರು ಆಚಣ್ಯ, ಚಾಚುನ್ ಮರಿ ತಿನ್ನ ಕರ್ದರು ಆಚಣ್ಯ, ನೀ ಬನ್ನಿ ಅಂತ ಓಡಿ ಬನ್ಯ ಲಾವಣ್ಯ.
ಏ ಲಂಗಾದವನ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಲಂಗಾದವನ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ.
ಅದಕ್ಕ ಇದ್ರ ಮುಂದೆ ಹ್ಯಾಂಗ ಕೇಳು.
ಫೋನ್ ನಂಬರ್ ಬೇಕಾ ಕರಿಯಪ್ಪ? ಹೆಂಗ ಹೇಳು.
ನೀನು ಸಿಕ್ತಿ ಅಂತ ಇನ್ನು ಮದುವೆ ಆಗಿಲ್ಲ, ನೂರೆಂಟು ಹುಡುಗಿಯರ ಫೋಟೋ ಬಿಟ್ರು ನೋಡಕ್ ಹೋಗಿಲ್ಲ.
ನಿನ್ನ ಸಿಕ್ತಿ ಅಂತ ಎನ್ನ ಮದುವೆಯಾಗಿಲ್ಲ, ನೂರೆಂಟು ಹುಡುಗರ ಫೋಟೋ ಬಿಟ್ರು ನೋಡಕ್ ಹೋಗಿಲ್ಲ.
ಏ ಕಣ್ಣು ಮುಚ್ಚಿ ಮದುವೆಯಾಗ ನನಗೆ ಅವ್ರಾಗಿಲ್ಲ, ಸಾಯೋತನ ಸಕ್ತನ ಬಾರ ಲಾವಣ್ಯ, ಏ ಸಾಯೋತನ ಸಕ್ತನ ಬಾರ ಲಾವಣ್ಯ.
ಹೌದಾ ಲಾವಣ್ಯ?
ಅದಕ್ಕ ಇದ್ರ ಪುಲೆ ಹೆಂಗ ಹುಡುಗಿ ಹುಡುಗಿ ಹೆಂಗ ಆಡ್ಬೇಕು ಗೊತ್ತೇನ?
ಹೆಂಗ ಆಡ್ಬೇಕಂದ್ರಿ?
ನೀನು ಸಿಕ್ತಿ ಅಂತ ಇನ್ನು ಮದುವೆಯಾಗಿಲ್ಲ, ನಿನ್ನ ಬಿಟ್ರ ಯಾವನಿಗೂ ಎದೆಗ ಜಾಗಿಲ್ಲ.
ಏ ನಿನ್ನ ಬಿಟ್ರ, ಏ ನಿನ್ನ ಬಿಟ್ರೆ ಯಾವ ಕೇಗೋ ಎದೆಯಾಗ ಇಲ್ಲ, ನಿನ್ನ ಬಿಟ್ರೆ ಯಾವ ಕೇಗೋ ಎದೆಯಾಗ ಇಲ್ಲ.
ಏ ನೀನು ಸಿಕ್ತಿ ಅಂತ ಇನ್ನು ಮದುವೆಯಾಗಿಲ್ಲ, ನಿನ್ನ ಬಿಟ್ರ ಯಾವನಿಗೂ ಎದೆಗ ಜಾಗಿಲ್ಲ.
ಏ ನಿನ್ನ ಬಿಟ್ರೆ ಯಾವತ್ತಿಗೂ ಎದೆಯಾಗ ಜಾಗಿಲ್ಲ, ನಿನ್ನ ಬಿಟ್ರೆ ಎದೆಯಾಗ ಯಾರಿಗೂ ಜಾಗಿಲ್ಲ.
ಏ ಸಾಯುತ್ತಾನ ಸಕ್ತನ ಬಾರ ಲಾವಣ್ಯ, ಏ ಸಾಯುತ್ತಾನ ಸಕ್ತನ ಬಾರ ಲಾವಣ್ಯ, ನೀ ಕುಂತ ತಿನ್ನಂಗ ದುಡ್ದ ಎಟ್ಟನ ಲಾವಣ್ಯ ಲಾವಣ್ಯ. ಅಲ್ಲಿ ಹೆಂಗ್ ಬರ್ಬೇಕು?
ಹೆಂಗ್ ಬರ್ಬೇಕಂದ್ರಿ?
ನೀ ಹೆಂಗ್ ಹಾಡ್ಬೇಕು ಗೊತ್ತೇನ?
ಹಾ.
ರಾಜ ತಗೊಂಡ್ ಮಾಮ ಮೇಲೆ ಹಾಡ್ಬೇಕು.
ಹೌದ್ ಹೌದು.
ಹೌದಿಲ್ಲ?
ಹೌದ್ ಹೌದಲ್ಲ.
ಅದಕ್ಕೆ ಇರ್ಲಿ, ಭಾಳ ಮಾತಾಡ್ದಷ್ಟಗತಿ ಇಲ್ಲ.
ಇರ್ಲಿ ಇರ್ಲಿ. ಬ್ಯಾಡ ಬ್ಯಾಡು.
ಮುಂದಿನ ಸಂಧಿ ಹೆಂಗ ಬರ್ತಾರ ಹಂಗ ಹೋಗುನು.
ಹೆಂಗ್ ಬರ್ತಾರ? ಹೌದ್ ಹೌದು.
ಬ್ರಹ್ಮ.